ಶಂಕಿತರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಅಜ್ಞಾತ ಸ್ಥಳದಲ್ಲಿ ಶಂಕಿತರ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಜನಬಿಡತಿ ಪ್ರದೇಶಗಳನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಕ್ರೌಡ್ ಇರುವಂತಹ ಜನಸಂದಣಿ ಪ್ರದೇಶವನ್ನೇ ಟಾರ್ಗೆಟ್ ಮಾಡ್ತಾ ಇರುವಂತದ್ದು. ಈ ಹಿಂದೆಯೂ ನಾವು ಗಮನಿಸಿದ್ವಿ, ಶಿವಮೊಗ್ಗದ ರೈಲ್ವೆ ಸ್ಟೇಷನ್ನಲ್ಲೂ ಕೂಡ ಖಾಲಿ ಬಾಕ್ಸ್ಗಳನ್ನ ಇಡೋದ್ರ ಮುಖಾಂತರ ಪ್ರಯಾಣಿಕರಲ್ಲಿ ಆತಂಕದ ವಾತಾವರಣವನ್ನ ನಿರ್ಮಾಣ ಮಾಡಿದ್ರು. ಅದಾದ ನಂತರ ಇಡೀ ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಗಿರುವುದು. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿದೆ. ತನಿಖೆ ಮುಂದುವರೆದಿದೆ. ಎಸ್, ಗಮನಿಸ್ತಾ ಇದ್ದೀರಾ ದೃಶ್ಯಗಳನ್ನ. ತಲೆಗೆ ಟೋಪಿ ಹಾಕೊಂಡು ಸ್ಟೈಲ್ ಆಗಿ ಹೋಟೆಲ್ಗೆ ಬಂದು ರವೆ ಇಡ್ಲಿ ಆರ್ಡರ್ ಮಾಡಿದ್ದು ಅಲ್ಲದೆ ತಿಂದು ಸುಮ್ಮನೆ ಹೋಗೋದ್ ಬಿಟ್ಬಿಟ್ಟು ಹಾಕೊಂಡು ಬಂದಿದ್ದಂತಹ ಬ್ಯಾಗ್ ಅನ್ನ ಅಲ್ಲೇ ಸುತ್ತಮುತ್ತ ಗಮನಿಸಿ ಯಾರಿದ್ದಾರೆ ಯಾರಿಲ್ಲ ಎಲ್ಲಿ ಇಡಬಹುದು ಅನ್ನೋದನ್ನ ಸ್ಕೆಚ್ ಹಾಕೊಂಡು ಹ್ಯಾಂಡ್ ವಾಶ್ ಹತ್ರ ಬ್ಯಾಗನ್ನ ಇರಿಸಿ ಪರಾರಿ ಆಗಿದ್ದಂತಹ ಶಂಕಿತ ಈತ ಅಂತ ಗುರುತಿಸಲಾಗಿದೆ. ಐಡೆಂಟಿಫೈ ಮಾಡಿದ್ದಾರೆ ಪೊಲೀಸರು. ಸತತ 7 ಗಂಟೆಗಳ ಕಾಲ FSL team complete ಆಗಿ ಪರಿಶೀಲನೆಯನ್ನ ನಡೆಸಿದ ನಂತರವೇ ಈಗ ಮೂವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಜ್ಞಾತ ಸ್ಥಳದಲ್ಲಿ ಶಂಕಿತರ ವಿಚಾರಣೆ ನಡೀತಾ ಇದೆ. ಒಟ್ಟಾರೆಯಾಗಿ ಎಲ್ಲ ಒಂದು ಕಡೆ ಮಂಗಳೂರಿನ ಕುಕ್ಕರ್ ಬಾಂಬ್ ಸ್ಫೋಟಕ್ಕೂ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಸಾಮ್ಯತೆ ಇದೆಯಾ ಅನ್ನುವಂತಹ ಒಂದು ರೀತಿಯಾದಂತಹ ಅನುಮಾನ ವ್ಯಕ್ತ ಆಗ್ತಾ ಇದೆ. ಯಾಕಂತಂದ್ರೆ ಇಡೀ ಮಂಗಳೂರನ್ನ ಅಷ್ಟೇ ಅಲ್ಲದೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಘಟನೆ ಅಂತಾನೆ ಹೇಳ್ಬೋದು ಮಂಗಳೂರು ಬಾಂಬ್ ಸ್ಫೋಟ. ಆ ಬಾಂಬ್ ಸ್ಫೋಟದಿಂದ ಜನರು ಹೊರಗೆ ಬರ್ತಾ ಇದ್ದಾರೆ ಅನ್ನುವಷ್ಟರಲ್ಲೇ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಘಟನೆ ಆಗಿರೋದು ಬಹಳ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕೆ ಶಾಲೆಗಳನ್ನ ಟಾರ್ಗೆಟ್ ಮಾಡ್ತಾರೆ, ರೈಲ್ವೆ ನಿಲ್ದಾಣಗಳನ್ನ ಟಾರ್ಗೆಟ್ ಮಾಡ್ತಾರೆ, ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಾರೆ, ಹೋಟೆಲ್ಗಳನ್ನ ಟಾರ್ಗೆಟ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಜನಸಂದಣಿ ಅನ್ನೋದು ಜಾಸ್ತಿ ಇರುತ್ತೆ. ಜನರು ಬರ್ತಿರ್ತಾರೆ, ಹೋಗ್ತಾ ಇರ್ತಾರೆ, ಕ್ರೌಡ್ ಜಾಸ್ತಿ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಿದ್ರೆ ಸೂಕ್ತ ಅನ್ನುವಂತಹ ಮೆಂಟಾಲಿಟಿಯು ಕೂಡ ಇರುತ್ತೆ. ಹಾಗಾಗಿ ನಿನ್ನೆ ಏನು ಟೈಮ್ ಬಾಂಬ್ ಅನ್ನ ಫಿಕ್ಸ್ ಮಾಡಿ ತದನಂತರ ರವೆ ಇಡ್ಲಿ ತಿನ್ಕೊಂಡು ಬಸ್ ಹತ್ತಿದಂತಹ ಆಸಾಮಿಯ ಪತ್ತೆ ಆಗಿರುವಂತದ್ದು.
ಹೇಳ್ತಾನೆ ಇದ್ದಾರೆ. 2022ರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆಗ ಇವರು ರಾಜೀನಾಮೆ ಕೊಟ್ಟಿದ್ರ? ರಾಜೀನಾಮೆ ಕೇಳೋದು ಅವರಿಗೆ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲದಕ್ಕೂ ರಾಜೀನಾಮೆ ಕೊಡಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಗೃಹ ಸಚಿವರು ರಾಜೀನಾಮೆ ಕೊಡಿ. ಆಡಳಿತ ನಡೆಸೋರಿಗೆ ಜವಾಬ್ದಾರಿ ಇದೆ, ನಮಗೆ ಜವಾಬ್ದಾರಿ ಇದೆ. ಖಂಡಿತವಾಗಿ ನಾವು ಯಾರನ್ನು ಕೂಡ ಬಿಡೋ ಪ್ರಶ್ನೆನೇ ಬರೋದಿಲ್ಲ. ಅದರಲ್ಲೂ ಕೂಡ ಇಂಥ ಒಂದು ಘಟನೆ ನಡೆದಾಗ ನಾನು ನಿನ್ನೆ ಕೂಡ ಅವರಿಗೆ ನಾನು ಅಪೀಲ್ ಮಾಡಿದ್ದೀನಿ, ವಿರೋಧ ಪಕ್ಷದವರಿಗೆ, ನೀವು ಬೇರೆ ಬೇರೆ ಸಂದರ್ಭದಲ್ಲಿ ರಾಜಕಾರಣ ಮಾಡಿ, ಆದರೆ ಇಂಥ ಸಂದರ್ಭದಲ್ಲಿ ನೀವು ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತೇಳಿ ನಾನು ಅವರಿಗೆ ವಿನಂತಿ ಮಾಡಿದ್ದೇನೆ. ಯಾಕೆಂದರೆ ಇದು ರಾಜ್ಯದ ಮತ್ತು ಬೆಂಗಳೂರಿನ ಪ್ರತಿಷ್ಠೆಯ ಪ್ರಶ್ನೆ, ಸೇಫ್ಟಿಯ ಪ್ರಶ್ನೆ. ನಾವು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಅನೇಕ ಸ್ಕೀಮ್ಗಳನ್ನು ಕೂಡ ಮಾಡಿದ್ದೇವೆ. Bangalore should be safer ಅಂತೇಳಿ ಸೇಫ್ಟಿ ಮೆಷರ್ಸನ್ನು ಏನೇನು ತಗೋಬೇಕೋ, ಮಹಿಳೆಯರಿಗಾಗ್ಬೋದು, ಸಾಮಾನ್ಯ ಸಾರ್ವಜನಿಕರಿಗಾಗ್ಬೋದು, ಅದನ್ನು ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೇವೆ. ಈ ಗಸ್ತು ಇನ್ನೂ ಜಾಸ್ತಿ ಮಾಡಿದ್ದೇವೆ. ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಸುಮಾರು 7,500 ಕ್ಯಾಮ್ರಾಗಳನ್ನು ಎಲ್ಲ ಕಡೆ ಹಾಕಿದ್ದೇವೆ. ಈಗ ನಮಗೆ ಈ ಇನ್ಸಿಡೆಂಟಲ್ಲಿ ಕೂಡ ಆ ಭಾಗದಲ್ಲಿರ್ತಕ್ಕಂಥ CCTV ಫುಟೇಜ್ಗಳನ್ನು ಕೂಡ ನಾವು ಈಗಾಗಲೇ ಸಂಗ್ರಹಣೆ ಮಾಡಿದ್ದೇವೆ. ಅದೆಲ್ಲ ಇವತ್ತು ಪರಿಶೀಲನೆ ಮಾಡಿ ಅದೆಲ್ಲ ಸಹಾಯ ಆಗುತ್ತೆ ನಮಗೆ.
ಸರ್, ಯಾವ್ದಾದ್ರು ನ್ಯಾಷನಲ್ ಏಜೆನ್ಸಿಗೆ ಏನಾದ್ರು ವಹಿಸುವಂಥದ್ದಕ್ಕೆ ಏನಾದ್ರು ಸರ್ಕಾರ ಮುಂದಾಗ್ತಾ ಇದೆ ಸರ್?
ಇಲ್ಲ, ಈಗ ನಾವು ನಮ್ಮಲ್ಲಿ ಸಮರ್ಥರಿದ್ದಾರೆ. ನಮ್ಮಲ್ಲಿ ಇವಾಗ FSL ಭಾಳ ಸಮರ್ಥವಾಗಿದೆ. ನೀವು ಒಂದು ಬಾರಿ ಲ್ಯಾಬೊರೇಟ್ರಿಗಳಿಗೆ ಹೋಗಿ ಭೇಟಿ ಮಾಡಿ, FSLನ ನೀವು ಭೇಟಿ ಮಾಡಿದ್ರೆ ಮಾಧ್ಯಮದವರಿಗೆ ನಿಮಗೆ ಅರ್ಥ ಆಗ್ತದೆ ಎಷ್ಟು ಮುಂದೆ ಇದ್ದೇವೆ ನಾವು ಅಂತೇಳಿ. ಅದನ್ನು ನಾವು ಈಗಾಗಲೇ ಅವರು ಒಂದು ದೊಡ್ಡ ತಂಡನೇ FSLದು ನಿನ್ನೆ ಅವರು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಅವರೇನು ಟೈಮರ್ ಇಟ್ಟಿದ್ದಿದ್ದು, ಆಮೇಲಿಂದ ಅಲ್ಲಿ ಅವರು ಯಾವ ರೀತಿ ಇದನ್ನು ಉಪಯೋಗಿಸಿದ್ರು, ಅದು ಎಷ್ಟು ಕೆಪಾಸಿಟಿ ಇತ್ತು ಅದಕ್ಕೆ, ಅದೆಲ್ಲವನ್ನು ಕೂಡ ಈಗಾಗಲೇ ಅವರು ಮಾಹಿತಿಗಳನ್ನು ಕಲೆ ಹಾಕ್ಕೊಂಡಿದ್ದಾರೆ. ಅದು ಕೂಡ ಒಂದು ಕಡೆ ಸಹಾಯ ಆಗುತ್ತೆ ಇನ್ವೆಸ್ಟಿಗೇಷನ್ಗೆ. ಆ ರೀತಿ ನಾವು ಏನೂ ಹೇಳೋಕ್ಕಾಗೋದಿಲ್ಲ, ನಮಗೆ ಏನೂ ಗೊತ್ತಿಲ್ಲ, ಅದನ್ನು ಸುಮ್ಮನೆ ನಾನು ಊಹೆ ಮಾಡಿ ಹೇಳೋದಿಲ್ಲ.